ಬುದ್ಧಿವಾದದ ಪಾಠನ ಬಹಳ ಅರ್ಥ ಇಲ್ಲಿ ಕೂತಾಗ ಅಲ್ಲಿ ಕೂತಾಗ ಡಿಫ್ರೆಂಟ್ ಆಗಿ ಹೇಳ್ತಾರೆ. ಮಾಧ್ಯಮದಲ್ಲಿ ಬಂದಿದೆ ಅಂತೇಳಿ ಚರ್ಚೆ ಮಾಡ್ತೀರಾ ಅಂತ. ಇಲ್ಲಿ ನಾವು ಕೂತಿದ್ದೀರಿ, ಅಧಿಕಾರಿ ಕೂತಿದ್ದಾರೆ, ಮಾಧ್ಯಮದವರು ಕೂತಿದ್ದಾರೆ, ಓಡಿಸ್ಬಿಡಿ ಅವ್ರ ಮಾಧ್ಯಮದವ್ರನ್ನ.
ಇದೆಲ್ಲ ಯಾಕೆ ಇಲ್ಲಿ ಈಗ ನಿಮ್ಗೆ ಸಮಸ್ಯೆ ಅಲ್ಲ?
ಯಾಕೆ ಅವರು ನಾಲ್ಕನೇ ಅಂಗ ಅಂತ ನಾವು ಅಲ್ಲಿ ಕೂತಿಸಿರೋದು.
ಪ್ರತಿಪ ಪ್ರತಿಪಕ್ಷ ನಾಯಕರ ಈಗ ನೀವು
ಅಲ್ಲ ಅಧ್ಯಕ್ಷರೇ,
ಏನ್ ಸುಮ್ ಸುಮ್ನೆ ಮಾಧ್ಯಮದವ್ರ ಮೇಲೆ ನಂಬಿಕೆನೇ ಇಲ್ವಾ?
ಪ್ರಶ್ನೆ ಕೇಳಿದ್ರಿ, ಯಾಕೆ ಕೇಳಿ ಚರ್ಚೆಯಲ್ಲಿ?
ಹಾಕಿ ಅವ್ರ ಮೇಲೆ ಕೇಸು, ಅವ್ರ ಮೇಲೆ ಕೇಸ್ ಹಾಕಿ, ಕೇಸ್ ಹಾಕಿ ಮಾಧ್ಯಮದವ್ರ ಮೇಲೆ.
ಚರ್ಚೆ ಇಲ್ಲ. ಈಗ ಸಹಕಾರಿ ಸಚಿವರು ಬರೋದು ಯಾರು ಉತ್ತರ ಕೊಡ್ತಾರೆ?
ಅದು ಯಾರು ನಿಮ್ಗೆ ಯಾಕೆ ಟೆನ್ಷನ್?
ಅವ್ರ ಅವ್ರ ಬಿಲ್ ಯಾರ್ದಿದೆ ಗೊತ್ತಾಗ್ಬೇಕಲ್ಲ.
ಅದು ಸರ್ಕಾರ ನೋಡಿಕೊಳ್ತದೆ, ನಿಮ್ಗೆ ಯಾಕೆ ಟೆನ್ಷನ್?
ಇಲ್ಲ, ಅವ್ರು ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿ, ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿ ಕನ್ಫರ್ಮೇಶನ್ ಆಗ್ಲಿ.
ಈಗ ನೀವು ನಿಮ್ಮ ವಿಚಾರ ನೋಡಿ, ಯಾರು ಉತ್ತರ ಕೊಡ್ಬೇಕು ಅವ್ರು ಅವ್ರು ನೋಡ್ಕೊಳ್ತಾರೆ, ನೀವ್ ಯಾಕೆ ಅದು ಟೆನ್ಷನ್ ಮಾಡಿ?
ನಾವು ಯಾರಿಗೆ ಸಹಕಾರಿ ಸಹಕಾರಿ ಸಂಬಂಧಪಟ್ಟಂತ ಪ್ರಶ್ನೆ ಯಾರಿಗೆ ಕೇಳಬೇಕು ಸರ್?
ಉತ್ತರ ಸಿಕ್ಕಿದ್ರೆ ಆಯ್ತಲ್ಲ ನಿಮ್ಗೆ. ಅದು ಸರ್ಕಾರ ತೀರ್ಮಾನ ಮಾಡ್ತದೆ.
ರಾಜಣ್ಣ ಅವ್ರು ಹೇಳುವಾಗ ನಾ
ಕೇಳಲಿ ಅಲ್ಲ ಸರ್ಕಾರ ಅದನ್ನೇ ಹೇಳ್ತಾ ಇರೋದು.
ಅದರಲ್ಲಿ
ಕೊಟ್ಟಿಲ್ಲ ಅಂತ ನೀವು ಹೇಳ್ತಿಲ್ಲ
ನೋಡಿ,
ಅವ್ರು ಬಂದು
ಅಂದ್ರೆ ಕೊಟ್ಟಾರಂದಂಗ ಆಯ್ತು
ಮುಖ್ಯಮಂತ್ರಿಗಳ ಕೈಲಿ ಹೇಳಿಸಿ.
ಲಾ ಸಚಿವರು ಏನ್ ಹೇಳಿದ್ದಾರೆ? ಮುಖ್ಯಮಂತ್ರಿ ಬಂದಾಗ ನಿಮ್ಮ ಏನ್ ಸಂಶಯ ಇದೆಯಾ ಅದನ್ನು ಅವರು ಬಗೆಹರಿಸ್ತಾರೆ ಅಂತ ಹೇಳಿದ್ದಾರೆ.
ಸರ್. ಅಧ್ಯಕ್ಷರೇ,
ನಾನು
ಮತ್ತೆ ಅದರ ಬಗ್ಗೆ ಯಾಕೆ ಚರ್ಚೆ
ಅಧ್ಯಕ್ಷರೇ, ರಾಜಣ್ಣ
ನಾನು ಅಲ್ಲ, ಒಂದೇ ನಿಮಿಷ, ಒಂದೇ ನಾನು ಹೇಳೋದು ಕ್ಲಾರಿ ಕ್ಲಾ ಬಹಳ ಕ್ಲಾರಿಟಿ ಇದೆ ಅವ್ರ ಹತ್ರ. ಪರಮೇಶ್ವರ್ ಏನೋ ಹೇಳ್ಕೊಡ್ತಾವ್ರೆ, ಅವ್ರಿಗೆ ಕ್ಲಾರಿಟಿ ಇದೆ. ನೋಡಿ, ಎಚ್ ಕೆ ಪಾಟೀಲು ಅಥವಾ ಪರಮೇಶ್ವರ್ ಎದ್ದು ನಿಂತ್ಕೊಂಡು ಅವರು ಮಂತ್ರಿ ಆಗಿದ್ದಾರೆ. ನೀವು ಉಡಾಫೆ ಜನ, ನಮ್ಗೆ ಹೇಳ್ಬೇಕು ಅವರು, ನೀವು ಉಡಾಫೆ ಸುಮ್ ಸುಮ್ಮನೆ ಹೇಳ್ತಾ ಇದ್ದೀರಾ, ಮಂತ್ರಿ ಆಗಿದ್ದಾರೆ ಇರ್ತಾರೆ ಅಂತ ಹೇಳ್ಬಿಡ್ಲಿ, ಮುಗ್ದೋಯ್ತು.
ಇದೆಲ್ಲ?
ಕಳೆದ ಬಾರಿ ಅಧಿವೇಶನ ಇದೇ ಇದಕ್ಕೆ ಹೋಗಿದೆ, ಅವ್ರ ಅವರಿಂದಾನೇ ಅಧಿವೇಶನ ಎಲ್ಲ ನಾವು ಹದಿನೆಂಟು ಜನ ಸಸ್ಪೆಂಡ್ ಆದ್ರಿ.
ಓಕೆ, ಈಗ ವಿಶ್ವನಾಥ್ ಸರ್ ಆಯ್ತು, ಈಗ ಹೇಳಿದ್ರಲ್ಲ,
ಈಗ ಎಷ್ಟು ಜನ ಸಸ್ಪೆಂಡ್ ಮಾಡ್ತೀರಾ ಅವರಿಂದ? ಮತ್ತೆ ಮತ್ತೆ ಸಸ್ಪೆನ್ಷನ್ನು, ಮತ್ತೆ ಸಭೆ. ಓ ಸರಿ, ಅದರಿಂದಾನೇ ಆಗಿದ್ದಲ್ಲ ಹದಿನೆಂಟು ಜನ.
ಈಗ ನಿಮ್ಮ ಈಗ ನಿಮ್ಮ ಸಂಶಯಕ್ಕೆ
ನಮ್ಮ ಸ್ಪೀಕರ್ ಅವರು ಬಂದು ಮಾತಾಡಿದ್ದವರು, ಟೈಮ್ ಕೊಟ್ಟಿದ್ದವರು, ಅಡ್ಜಸ್ಟ್ಮೆಂಟ್ ಮಾಡಿದ್ದವರು, ಸಸ್ಪೆಂಡ್ ಆಗಿದ್ದವ್ರು ನಾವು.
ನಿನ್ನ ಸಂಶಯ ಈಗ ಸಂಶಯ ಕೇಳಿದಿರಿ, ಅವ್ರು ಉತ್ತರ ಕೊಟ್ಟಿದ್ದಾರೆ.
ಇಲ್ಲ, ಕೊಟ್ಟಿಲ್ಲ, ಕೊಟ್ಟಿ ಅವ್ರು ಮಂತ್ರಿ ಆಗಿದ್ದಾರೆ ಹೇಳ್ಬೇಕಷ್ಟೇ ನನ್ಗೆ.
ಮಾನ್ಯ ಮುಖ್ಯಮಂತ್ರಿಗಳು ಅವ್ರು ಹೇಳಿದ್ದಾರೆ ಮುಖ್ಯಮಂತ್ರಿ ಬರ್ಲಿ ಅಂತ ಹೇಳಿ.
ಅವ್ರು ಮಂತ್ರಿ ಆಗಿದ್ದಾರೆ ಅಷ್ಟೇ, ಇದ್ರೆ ಹೇಳಿ, ಇಲ್ಲ ಅಂದ್ರೆ ಬೇಡ.
ನೀವು ಸಸ್ಪೆಂಡ್ ಆದದ್ದು ಸಭಾಪತಿಗಳ ಮೇಲೆ ಒಗದದಕ್ಕ.
ಅಧ್ಯಕ್ಷರೇ, ಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಇದಾರೆ ಅಂತ ಅರ್ಥ, ನಾವು ಕೂತ್ಬಿಡ್ತೀನಿ. ಇಲ್ಲ ಅಂದ್ರೆ ಇಲ್ಲ, ನಮ್ದೇನು ಅದು.
ಅದಕ್ಕೆ ಅವ್ರು ಏನು ಮುಖ್ಯಮಂತ್ರಿ ಬಂದು ಮಾತಾಡ್ತಂತ ಹೇಳಿದಾರಲ್ಲ,
ಈಗ ಅಲ್ಲ, ಒಂದೇ ನಿಮಿಷ, ನಾನು ಪರಮೇಶ್ವರ್
ನಾವು ನಾವು ರಾಜಣ್ಣ ಅವ್ರನ್ನ ಏನಂತ ಸಂಬೋಧನೆ ಮಾಡಬೇಕು ಹೇಳಿ?
ನಿಮ್ಗೆ ಹೇಗೆ ಬೇಕಾ ಸಂಬೋಧನೆ ಮಾಡಿ ನೀವು.
ನಾವು ಹಂಗ ಏನ್ ಬೇಕಂಗ್ ಮಾಡಕ್ ಬರಲ್ಲ.
ನಿಮ್ಗೆ ಹೇಗೆ ಮನಸ್ಸಿಗೆ ನೀವು ಮನಸ್ಸಿಗೆ ಹೇಗೆ ಖುಷಿ ಕೊಡ್ತೀರಿ ಹಾಗೆ ಮಾಡಿ, ಮನಸ್ಸಿಗೆ ಹೇಗೆ ಸಂತೋಷ
ರಾಜಣ್ಣ ಅಂತ ಮಾಡಕ್ ಬರಲ್ಲ, ಸಹಕಾರಿ ಸಚಿವರು ಅಂತ ಮಾಡ್ಬೇಕಾ? ಏನಂತ ಸಂಬೋಧನೆ ಮಾಡ್ಬೇಕು ನಾವು?
ಅಧ್ಯಕ್ಷರೇ
ಬರ್ತದೆ ಹಾಗೆ ಸಂಬೋಧನೆ ಮಾಡಿ.
ಕಾನೂನು ಪ್ರಕಾರ ಮಾಡ್ಬೇಕು, ಮನ್ಸಿಗೆ ಬಂದಂಗ್ ಮಾಡಕ್ ಬರಲ್ಲ ಇಲ್ಲಿ.
ಆದ ಅದಷ್ಟು ಗೊತ್ತಿದೆ ಅಲ್ಲ,
ನಿಯಮ ಹಿಂಗಿದೆ ಹಂಗ್ ಮಾಡಕ್ ಬರ್ಬೇಕು.
ಈಗ
ಅಷ್ಟು ಗೊತ್ತಿದೆ ಯಾಕೆ ಕೇಳ್ತೀರಿ ನೀವು?
ಆ ಮನ್ಸಿಗೆ ಬಂದಂಗೆಲ್ಲ ಹೆಂಗ್ ಮಾಡಕ್ ಬರುತ್ತೆ?
ಈಗ
ಗೊತ್ತಿಲ್ಲ ಕೇಳುದು ಯಾಕೆ ನೀವು?
ಹೌದು, ಅದನ್ನೇ ಕೇಳ್ತಾರೆ ಸರ್.
ಗೊತ್ತಿದೆ ನಂತರ ಯಾಕೆ ಗೊತ್ತಿದೆ ಅಲ್ಲ,
ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಸ್ಪಷ್ಟ
ಅಧ್ಯಕ್ಷರೇ
ಗೊತ್ತಿದ್ದಾರೆ ಮತ್ತೆ ಕೇಳಲಿಕ್ಕೆ ಹೋಗ್ಬೇಡಿ.
ಮಾಡಿ, ಸ್ಪಷ್ಟ ಮಾಡಿ ಏನಂತ.
ಈಗ ಸದನ ನಡೆಸ್ಲಿಕ್ಕೆ ಅವಕಾಶ ಮಾಡಿಕೊಡಿ
ಇಲ್ಲ, ಈಗ
ಇದಾರಲ್ರಿ, ರಾಜಣ್ಣ ಅವ್ರು ಇದಾರಲ್ಲ,
ಅಧ್ಯಕ್ಷರೇ ಮಾನ್ಯ ವಿರೋಧ ಪಕ್ಷದ ನಾಯಕರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೇಳ್ತಾ ಇದ್ದಾರೆ.
ಪರಮೇಶ್ವರ್ ಪರಮೇಶ್ವರ್ ಏನ್ ಮಂತ್ರಿನಾ ಅಲ್ವಾ? ನಮ್ಗೆ ಡೌಟ್ ಔಟ್ ಇದೆ ಪರಮೇಶ್ವರ್ ಮೇಲೂ. ಪರಮೇಶ್ವರ್ ಮಂತ್ರಿನಾ ಅಲ್ವಾ?
ಅವರು ಮಂತ್ರಿ ಇದ್ದಾರ? ಮಂತ್ರಿ ಇಲ್ಲ.
ದಯವಿಟ್ಟು ಹೇಳಿ, ಪರಮೇಶ್ವರ್ ಮಂತ್ರಿನಾ ಅಲ್ವಾ ಹೇಳಿ.
ಪರಮೇಶ್ವರ್ ಮಂತ್ರಿ ಇದ್ದಾರೆ, ನಾ ಮಂತ್ರಿ ಇದ್ದೇನೆ, ಕೃಷ್ಣ ಬೈರೇಗೌಡರು ಮಂತ್ರಿ ಇದ್ದಾರೆ, ಜಾರಕಿಹೊಳಿ ಅವರು ಮಂತ್ರಿ ಇದ್ದಾರೆ,
ಅವ್ರ ಮಂತ್ರಿ ಆಗಿದ್ದಾರೆ, ರಾಜಣ್ಣ ಅವರ ಇಲ್ಲ ಹೇಳಿ, ರಾಜಣ್ಣ ಅಂತ ಹೇಳಿ.
ರಾಜಣ್ಣ ಅವ್ರ ಸದನದಲ್ಲಿ ಇದ್ದಾರಲ್ಲ.
ರಾಜಣ್ಣ ಅವರು ಮಂತ್ರಿ ಇದ್ದಾರೆ, ತಂಗಡಿಗೆ ಅವರು ಮಂತ್ರಿ ಇದ್ದಾರೆ.
ಹೇಳಿದ್ರಲ್ಲ,
ವೆಂಕಟೇಶ್ ಹೆಸರು ಕೈ ಬಿಟ್ರಲ್ಲ ಅಂತ ಮತ್ತೆ ನೀವು ಅನ್ಬೇಡ್ರಿ.
ಸಹಕಾರ ಸಚಿವರೇ, ಸರ್ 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 ಒಂದ್ ನಿಮಿಷ, ರಾಜಣ್ಣ ಅವರು
ವೆಂಕಟೇಶ್ ಅವರು ಮಂತ್ರಿ ಇದ್ದಾರೆ. ಏನು ಇನ್ನೂ ಹೇಳ್ಬೇಕಾ?
ಅವರೆಲ್ಲರೂ
ಇಲ್ಲಿದ್ದಾರೆ, ನಾನು ಮಂತ್ರಿ ಆಗಿದ್ದೇನೆಪ್ಪ, ವಿರೋಧ ಪಕ್ಷದವ್ರು ನೀವು ಯಾಕೆ ಚಿಂತೆ ಮಾಡ್ತೀರಿ, ನಾನು ಮಂತ್ರಿ ಆಗಿದ್ದೇನೆ, ಮಂತ್ರಿಯಾಗಿ ಮುಂದುವರಿತೀನಿ ಅಂದ್ರೆ ನಮ್ಗೆ ಸಂತೋಷ. ಆ ಒಂದು ಮಾತು ಅವ್ರು ಹೇಳ್ಬಿಡ್ಲಿ.
ನಿಮ್ಗೆ ಡೌಟ್ ಇದೆ ಈಗ?
ಹಾ, ಡೌಟ್ ಮಾಧ್ಯಮದಲ್ಲೇ ಬರ್ತೈತಿ.
ಡೌಟ್ ನಾವೆಂತ ಮಾಡುದು? ನಿಮ್ಮ ಡೌಟಿಗೆಲ್ಲ ಉತ್ತರ ಕೊಟ್ಟು ಆಗ್ತದೆ ಈಗ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಅಧ್ಯಕ್ಷರೇ ಅಧ್ಯಕ್ಷರೇ, ಇಷ್ಟೆಲ್ಲ ಇಷ್ಟೆಲ್ಲ ಚರ್ಚೆ ನಡೆದಿದ್ರು ರಾಜಣ್ಣನವರು ಮೌನಕ್ಕೆ ಶರಣಾಗಿದೆ ನೋಡಿದ್ರೆ ನಿಮಗೇನ್ ಅನಿಸ್ತೈತಿ?
ಮಾಧ್ಯಮದಲ್ಲಿ ಡೌಟ್ ಬಂದ್ಬಿಟ್ಟಿದೆ ನಮ್ಗೆ.
ಹೋದ್ರು ಅಂತ ಆಯ್ತು.
ನಿಮಗೇನ್ ಅನಿಸ್ತೈತಿ?
ನನಗೆ ಈಗ ನನಗೆ ಈಗಲೂ ಕೂಡ ಮಂತ್ರಿ ಅಂತ ಅನಿಸ್ತಿದೆ.
ಕೂತ್ಕೊಳ್ಳಿ ಈಗ. ಈಗ ಕ್ವಶನ್ ಅವರ್
ಅಧ್ಯಕ್ಷರೇ, ಅವರು ರಾಜೀನಾಮೆ ಕೊಟ್ಟು ಎರಡು ಎರಡು ಗಂಟೆ ಆಗಿದೆ ನಮ್ಗಿರೋ ಮಾಹಿತಿ.
ಅವ್ರು ನಮ್ಗೆ ಯಾವ್ದು ಆದೇಶ ಬರಲಿಲ್ಲ
ಅಲ್ಲಿ ಅವ್ರು ಕೂತ್ಕೊಂಬಾರ್ದು ಈಗ. ನೋ, ಅವರು ರಾಜೀನಾಮೆ ಕೊಟ್ಟ ಮೇಲೆ ಅಲ್ಲಿ ಕೂತ್ಕೊಂಬಾರ್ದು.
ಅಲ್ಲ. ಈಗ
ಎರಡು ಗಂಟೆ ಆಗಿದೆ. ನಾವ್ ಹೇಳ್ತಾ ಇದ್ದೀರಿ, ತಪ್ಪಿದ್ರೆ ಹೇಳಿ ನಮ್ಮ ಮೇಲೆ, ತಪ್ಪಿದ್ರೆ ಕೇಸ್ ಹಾಕಿ, ತಪ್ಪಿದ್ರೆ ನೋಡಿ ನೋಡಿ ಆರು ತಿಂಗಳು ಸಸ್ಪೆಂಡ್ ಮಾಡಿದ್ದೀರಾ, ನಾನು ಒಂದು ವರ್ಷ ಸಸ್ಪೆಂಡ್ ಮಾಡಿ, ಒಂದು ವರ್ಷ ಸಸ್ಪೆಂಡ್ ಮಾಡಿ, ನಾನು ಕೇರ್ ಮಾಡಲ್ಲ, ಒಂದು ವರ್ಷ ಮಾಡಿ.
ನೋಡಿ, ಅದನ್ನು ಮಾನ್ಯ ಯಾರೆಲ್ಲಿ ಕೂತ್ಕೊಳ್ಬೇಕಂತೇಳಿ ಅದು ಸರ್ಕಾರ ತೀರ್ಮಾನ ಮಾಡ್ತದೆ. ಅದು ನೋಡಿ ಸರ್, ನೋಡಿ ಅಲ್ಲ, ನಾನಿಲ್ಲ ಅದಕ್ಕೆ, ನಾವಿಲ್ಲ, ನಾವು ಅದಕ್ಕೆ ಮಾತು ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ.
ಅವ್ರಲ್ಲಿ ಕೂತ್ಕೊಂಬಾರ್ದು, ಕೂತ್ಕೊಂಬಾರ್ದು ಅವರು, ಅವ್ರು ಕೂತ್ಕೊಂಬಾರ್ದು.
ಸರ್ಕಾರದ ತೀರ್ಮಾನ ಮಾಡ್ತದೆ, ಸರ್ಕಾರ ಹೇಳ್ತದೆ ಈಗ.
ನೋಡಿ, ಕೂತ್ಕೊಂಬಾರ್ದು. ಅವ್ರ ಮಂತ್ರಿ ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ಸರ್?
ಆಯ್ತು,
ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ?
ಅದು ನೀವು
ನಾನು ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದ ನಾಯಕ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ನಿಜ ನಿಜ ನಿಜ.
ಆಯ್ತು, ಈಗ ನೀವು ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ತೀರಿ? ಈಗ ಯಾಕೆ
ನಾನ್ ಟೆನ್ಷನ್ ಏನಿಲ್ಲ.
ಸರ್ ಟೆನ್ಷನ್ ಅಲ್ಲ
ನೀವು
ಟೆನ್ಷನ್ ಈಗ?
ಸರ್,
ಮಾನ್ಯ
ಸದನ ಮುಂದೆ
ರಾಜೀನಾಮೆ ಕೊಟ್ಟಂತ್ರ
ಮುಖ ಅವರು ಸರ್ಕಾರ ಇದೆ, ಮುಖ್ಯಮಂತ್ರಿ ಬರ್ತಾರೆ, ಅವರು ಬಂದು ಚರ್ಚೆ ಉತ್ತರ ಕೊಡ್ತಾರೆ.
ಅಲ್ಲಿ ಆರಾಮಾಗಿ ಕೂತಿದಾರಲ್ಲ ಸರ್, ಒಂದ್ ಒಂದ್ ಮಾತು ಹೇಳ್ಸಿ ಸರ್, ಅವ್ರ ಕೈಲಿ ಒಂದ್ ಮಾತು ಹೇಳ್ಸಿ
ಸದನ ಮುಂದೆ
ನಿಮ್ಗೆ ಏನಾಗಿದೆ ಈಗ?
ಸರ್. ಅಧ್ಯಕ್ಷರೇ
ಸರ್
ನೀವೀಗ ಪ್ರಶ್ನೋತ್ತರವನ್ನು ಪ್ರಾರಂಭ ಮಾಡಿ ಸದನವನ್ನು ಚೆನ್ನಾಗಿ
ಇಲ್ಲ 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 ಇಲ್ಲ,
ನೋಡಿ,
ಪ್ರಶ್ನೋತ್ತರ ಮಾಡೋಣ ಸರ್, ಪ್ರಶ್ನೋತ್ತರ ಮಾಡೋಣ ಮಾಡೋಣ ಪ್ರಶ್ನೋತ್ತರ.
ನಡೆಸಲಿಕ್ಕೆಲ್ಲ ಅವಕಾಶ ಮಾಡಿಕೊಡಿ ನೀವು. ಅದು ಪ್ರಮುಖವಾದ ವಿಚಾರ ಆಗಿರ್ಬೇಕು.
ಸಾಕಷ್ಟು ಟೈಮ್ ಇದೆ ಪ್ರಶ್ನೋತ್ತರ ಮಾಡ್ಲಿಕ್ಕೆ.
ನೀವು ರಾತ್ರಿ ಹತ್ತು ಗಂಟೆ ಮಟ ನಡೆಸಿ ಕೂಡ್ತೇವೆ.
ನೀವು ಸಿಎಂ ಅಂತ ಕರ್ಸಿ ಹೇಳಿಕೆ ಮಾಡಿಸಿ.
ತಮ್ಮ ಮುಂದೆ ಎರಡು ಆಯ್ಕೆ ಇದೆ. ಒಂದು ಬಹಳ ಸುಲಭ ಇರೋದು, ರಾಜಣ್ಣ ಅವರು ಇಲ್ಲೇ ಉಪಸ್ಥಿತರಿರೋದ್ರಿಂದ ಅವ್ರು ನಿಂತ್ಕೊಂಡು ಹೇಳಿ.
ರೆಡಿ ಇದಾರೆ ಅವ್ರು ಹೇಳಕ್ಕೆ,
ಇಲ್ಲದೆ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ, ಏನು ವಾಸ್ತವ ಪರಿಸ್ಥಿತಿ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸದನ ದಯವಿಟ್ಟು ಇರ್ಲಿ. ಒಂದು ಲೆಟ್ ಅಲ್ಲ, ಒಬ್ರು ಇಷ್ಟೆಲ್ಲ ಆದ್ಮೇಲೆ ಅವ್ರು
ಯಾ ಐದು ನಿಮಿಷ ಮುಂದಕ್ಕೆ ಹಾಕಿ ಸರ್, ಏನಂತ
ನಂತರ ಮುಂದುವರ್ಸಿ
ಕೂತಿರ್ಬಲ್ಲ, ಏನಾದ್ರು ಬೇಕು, ಸದನ ಕ್ಲಾರಿಫಿಕೇಶನ್ ಬೇಕು.
ಪ್ರತಿಯೊಂದು ಇದೇ ಕೆಲಸವ ನಿಮ್ಗೆ ಈಗ.
ಹೇಳಿಬಿಡಿ ಅಲ್ಲ.
ಅಲ್ಲ, ಈಗ ರಾಜಣ್ಣವ್ರು ಮಾತಾಡ್ಬೇಕು, ಅವ್ರು ಹೇಳ್ತಾರೆ.
ಅಲ್ಲ, ಎಲ್ಲರೂ ಮಾತಾಡ್ತಾರ, ಅವ್ರು ಮಾತಾಡ್ಲಿ.
ಅವ್ರು ಮಾತಾಡ್ಲಿ.
ಸರ್ಕಾರದ
ಸಭಾಧ್ಯಕ್ಷರೇ, ಉಳಿದವ್ರು
ಆಯ್ತು, ನಿಲ್ಲಪ್ಪ.
ಅಧ್ಯಕ್ಷರೇ, ಸರ್ಕಾರದ ಪರವಾಗಿ ಮಾನ್ಯ ಸಂಸದೀಯ ವ್ಯವಹಾರ ಸಚಿವರು ಹೇಳಿದ್ದಾರೆ. ಅವರು ಸಚಿವರಾಗಿದ್ದಾರೆ, ಸಚಿವರಾಗಿ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ ಅಂತ ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ. ಅದಕ್ಕೆ ಮೀರಿ ಏನಾದರೂ ಹೇಳುವಂತಹದ್ದಿದ್ರೆ ಮುಖ್ಯಮಂತ್ರಿಗಳು ಬಂದಾಗ ಅದರ ವಿವೇ ಅವರ ವಿವೇಚನೆಗೆ ಬಿಟ್ಟಂತಹದ್ದು. ಈಗ ರಾಜ್ಯದ ಜನಗಳ ವಿಷಯ ಮಾತಾಡ್ಲಿಕ್ಕೆ ಇಲ್ಲಿ ಸೇರಿರೋದು ಇಷ್ಟು ವಿಷಯಗಳು ಇದಾವೆ. ಆರಂಭ ಆರಂಭ ಮಾಡುವಾಗಲೇ ಇವರು ರಾಜ್ಯದ ಜನಗಳ ವಿಷಯ
ಓಕೆ,
ಎರಡು ವರ್ಷ ರಾಜ್ಯದ ಜನತೆಗೆ ಇವ್ರು ಏನ್
ಮಾತಾಡೋದು ಬಿಟ್ಟು
ಊರು
ಮಾಡ್ಯಾರ ಅನ್ನೋದು ಗುರ್ತೈತೆ
ಇವರಿಗೆ ಬರೀ ರಾಜಕೀಯ ಬೇಕಾಗಿದೆ.
ಊರು ಕೊಳ್ಳೆ ಹೊಡಿತಾ ಇದ್ರೆ ಅದ್ಯಾವನು ಕಿಂದ್ರಿ ಬರ್ಕೊಂಡು ಕೂತಿದ್ದಂತೆ, ಊರು ಯಾರೋ ಕೊಳ್ಳೆ
ಇನ್ನ ಅಧಿವೇಶನ ಆರಂಭ ಆಗುವಾಗ ಇಷ್ಟು
ಅಧ್ಯಕ್ಷರೇ.
ರೆವಿನ್ಯೂ
ಹೊಡ್ಕೊಂಡು ಹೋಗ್ತಾ
ಎರಡು
ಇಶ್ಯೂಸ್ ಇದಾವೆ,
ಇದ್ರೆ.
ಮಿನಿಸ್ಟರ್ ನಿಂತು
ವರ್ಷ ರಾಜ್ಯದ ಜನತೆಗೆ ಇವ್ರು ಏನ್
ಹಾ
ಮಾತಾಡ್ತಾರೆ,
ರಾಜ್ಯದ
ಹಾ
ಕೊಟ್ಟಾರ ಏನ್ ಮಾಡ್ಯಾರ ಅನ್ನೋದು
ಜನಗಳ ಸಮಸ್ಯೆ ಬಿಟ್ಟು
ರಾಜಣ್ಣನವ್ರು ಮಾತಾಡ್ಲಿ ಅಲ್ಲ.
ನೋಡ್ತಾ ಇದೆ ಜನ.
ಏನಿವರು ಕಾಲಹರಣ?
ನೀವು ರಾಜಣ್ಣವ್ರಿಗೆ ರೆವಿನ್ಯೂ ಮಿನಿಸ್ಟರ್ ಹತ್ರ ಯಾರು
ಇನ್ನು ಆರಂಭ ಆಗ್ಲಿಕ್ಕೆ ಮೊದಲೇ ಈ ರೀತಿ
ಅಧ್ಯಕ್ಷರೇ, ಎರಡು
ಮಾತಾಡಿದ್ರು?
ಮಾಡಿದ್ರೆ ಹೇಗೆ?
ವರ್ಷ
ಏನ್ ನಾವ್ ರಾಜೀನಾಮೆ ಕೊಡು
ದಯವಿಟ್ಟು
ರಾಜ್ಯದ ಜನತೆಗೆ ಇವ್ರು ಏನ್
ಅಂತ ಹೇಳಿದ್ರ
ಪ್ರಶ್ನೋತ್ತರ
ಕೊಟ್ಟಾರ ಅನ್ನೋದು
ಇವ್ರಿಗೆ?
ವೇಳೆ ತೆಗೆದುಕೊಳ್ಳಿ.
ಗುರ್ತದೆ.
ನಾವ್ ಹೇಳಿದ್ರ ರಾಜೀನಾಮೆ ಕೊಡು ಅಂತ?
ಮುಖ್ಯಮಂತ್ರಿಗಳು ಏನಾದ್ರೂ ಹೇಳೋದಿದ್ರೆ ಅವ್ರು ಹೇಳ್ತಾರೆ.
ನೀವು ಕೊಡ್ತಾ ಇರೋದು ರಾಜೀನಾಮೆನ ಅವರು.
ಸದ್ಯಕ್ಕೆ ಸರ್ಕಾರದ ಪರವಾಗಿ ಕಾನೂನು ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅಧ್ಯಕ್ಷರೇ.
ನೋಡಿ, ಒಂದೇ ನಿಮಿಷ ರಾಜಣ್ಣ ಹೇಳಿಕೆ ಮಾಡ್ಬಿಡ್ಲಿ, ಮುಗ್ದೋಯ್ತು.
ಆಯ್ತು.
ಮಾಡ್ಲಿ, ಏನ್ ಅದರಲ್ಲಿ ನೋಡಿ, ಅದರಲ್ಲಿ ಏನ್ ತಪ್ಪಿಲ್ಲ.
ಅವರು ಏನ್ ಅವ್ರು ಮಾತಾಡೋ ತೀರ್ಮಾನ ಮಾಡ್ತಾರೆ, ನೀವ್ ಯಾಕೆ ಮಾತಾಡ್ತೀರಿ?
ತೀರ್ಮಾ
ಈಗ ನೀವ್ ಹೇಳ್ತಾ ಮಾತಾಡಿದ್ರೆ ಇಲ್ಲ ಅಲ್ಲ.
ರಾಜಣ್ಣನ್ ಕೈಲಿ ಒಂದ್ ನಿಮಿಷ ಹೇಳಿಸಿರಿ ಮುಗ್ದೇ ಹೋಯ್ತಲ್ಲ ಸರ್.
ರಾಜ ರಾಜೀನಾಮೆ ಕೊಟ್ಬಿಟ್ಟವ್ರೆ.
ರಾಜಣ್ಣನ್ ಕೈಲಿ ಹೇಳಿಸಿರಿ ಒಂದ್ ನಿಮಿಷ ಮುಗ್ದೇ ಹೋಯ್ತಲ್ಲ.
ಜೆರಾಕ್ಸ್ ನಾನು ಜೆರಾಕ್ಸ್ ಟ್ರೈ ಮಾಡ್ತಾ ಇದ್ದೀನಿ, ಜೆರಾಕ್ಸ್ ತರಕ್ಕೆ ನಾನು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆಯ್ತು, ಅಲ್ಲಿ
ಟ್ರೈ ಮಾಡ್ತಾ ಇದ್ದೀನಿ ತರ್ಸಕ್ಕೆ.
ಅಧ್ಯಕ್ಷರೇ,
ಅಲ್ಲಿ ಪ್ರಶ್ನೋತ್ತರ
ಹಾ,
ಮಾನ್ಯ ಅಧ್ಯಕ್ಷರೇ,
ಮುಂದುವರಿಲಿ.
ತರಿಸ್ತೀನಿ, ತರ್ಸ್ಬಿಟ್ರೆ ಮಾನ ಮರ್ಯಾದೆ ಹೊರ್ಟೋದತ್ತೆ.
ನಾವು ರಾಜಣ್ಣನ್ ರಾಜೀನಾಮೆ ಕೇಳ್ತಾ ಇಲ್ಲ, ನೀವು ತಪ್ಪು ತಿಳ್ಕೊಳ್ತಾ ಇದ್ದೀರಿ.
ಹಾ, ಅದೇ ಹಾ, ಅವ್ರು ತಪ್ಪು ತಿಳ್ಕೊಂಡವ್ರೆ
ನಾವು ರಾಜೀನಾಮೆ ಕೇಳ್ತಾ ಇಲ್ಲ, ರಾಜೀನಾಮೆ ಕೊಟ್ಟಿದಾರ ಅಂತ ಕನ್ಫರ್ಮೇಶನ್ ಕೇಳ್ತಾ ಇದೀವಿ.
ಅಷ್ಟೇ.
ಆಯ್ತು, ಎಲ್ಲ ಗೊತ್ತಾಗಲ್ಲ, ಎಲ್ಲ ಆಯ್ತಲ್ಲ, ಗೊತ್ತಾಯ್ತಲ್ಲ, ಯಾಕೆ ಸುಮ್ಮನೆ ಮಾತಾಡ್ತದೆ?
ನೀವು ರಾಜೀನಾಮೆ ಎಲ್ಲಿ ಕೇಳಿದ್ವಿ ನಾವು? ರಾಜಣ್ಣ ಇಲ್ಲೇ ಇದಾರಲ್ಲ, ಕೇಳಲಿಲ್ಲ, ಒಂದ್ ನಿಮಿಷದಲ್ಲಿ ಹೇಳಲಿಲ್ಲ ಏನು ಅಂತ. ನೀವು ಅದನ್ನ ಹೇಳಕ್ಕೆ ಕೇಳಿಸ್ಕೊಳ್ಳಕ್ಕೆ ತಯಾರಿಲ್ಲ ಅಂದ್ರೆ.
ಈಗ ನೀವು ಪ್ರಶ್ನೆ, ನೀ ಏನ್ ಪ್ರಶ್ನೆ?
ಒಂದೇ ಒಂದೇ ನಿಮಿಷ. ಈಗ ಒಬ್ಬ ದಲಿತ ಮಂತ್ರಿ ಸನ್ನಿ ಸನಿ ಒಂದ್ ನಿಮಿಷ ಸನಿ ಒಂದ್-
ಆಯ್ತು, ಈಗ
ಅಧ್ಯಕ್ಷರೇ, ಇವರಿಗೆ ರಾಜ್ಯದ
ಈಗ ಪ್ರಶ್ನೆ
ಒಬ್ಬ ದಲಿತ ಮಂತ್ರಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತೇಳಿ ಸದನದಲ್ಲಿ ಹೇಳೋದು ತಪ್ಪ?
ಜನಗಳ ವಿಷಯ ಬೇಕಿಲ್ವಾ? ಇವರಿಗೆ ಬರೀ ರಾಜಕೀಯ ಬೇಕಾ? ಬರೀ ರಾಜಕೀಯ. ಈ ಅಧಿವೇಶನ ಇರೋದು ಬರೀ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕ?
ಅದ್ರ ಸಂಬಂಧ ಇವತ್ತು ಅವ್ರದ್ದು ರಾಜೀನಾಮೆ ಆಗ್ತಾ ಇದೆಯಾ?
ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದು ಹೊರಗಡೆ ಮಾಡ್ಲಿ.
ಒಬ್ಬ ದಲಿತ ಮಂತ್ರಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿದ್ದಕ್ಕೆ ಇವತ್ತು ಅವ್ರಿಗೆ ಆ ಶಿಕ್ಷೆ
ಅವರು ಕೇಳಿದ್ದಕ್ಕೆ
ಆಯ್ತು
ಕೊಡ್ತಿದ್ದೀರಾ?
ಸರ್ಕಾರ ಉತ್ತರ ಕೊಟ್ಟಿದೆ.
ಇವ್ರೆ,
ಯಾಕೆ ಆ ಶಿಕ್ಷೆ ಕೊಟ್ಟಿದ್ದೀರಿ
ಸಭಾಧ್ಯಕ್ಷರೇ,
ದಯವಿಟ್ಟು ಇವತ್ತು ರಾಜ್ಯದ ಜನಗಳ
ರಾಜಣ್ಣಗೆ?
ಸಭಾಧ್ಯಕ್ಷರೇ,
ಕಡೆಗೆ ಗಮನ ಕೊಡೋ ಅಷ್ಟು
ರಾಜಣ್ಣ ಏನ್ ತಪ್ಪು ಮಾಡಿದ್ದಾರೆ?
ರೆವೆನ್ಯೂ ಮಿನಿಸ್ಟರ್ ಯಾಕೆ
ಕನಿಷ್ಠ ರಾಜಕೀಯ
ರಾಜಣ್ಣ ಏನ್ ಡೆಮೊಕ್ರೆಟಿಕಲ್ ಏನ್
ಮಾತಾಡ್ತಿದ್ದಾರೆ?
ಪ್ರಜ್ಞೆ ಇವ್ರಿಗೆ ಬರಬೇಕು.
ಮಾತಾಡಿದ್ದಾರೆ?
ಕೋಆಪರೇಟಿವ್
ತಾವು ಅವ್ರಿಗೆ
ಅಧ್ಯಕ್ಷರೇ, ಕೃಷ್ಣ
ಕೋಆಪರೇಟಿವ್ ಮಿನಿಸ್ಟರ್
ಮಾರ್ಗದರ್ಶನ ಮಾಡಿ, ತಾವು
ಬೈರೇಗೌಡರು ಬಹಳ ಮಾರ್ಮಿಕವಾಗಿ
ಮಾತಾಡ್ಲಿ ಅಲ್ಲ.
ಕೊಡೋಷ್ಟು ಅವಕಾಶ ಕೊಟ್ಟಿದ್ದೀರಾ.
ಮಾತಾಡ್ತಾರ. ಎರಡು ವರ್ಷ ಈ ಸರ್ಕಾರ ಇವ್ರ ಜನರಿಗೆ ಏನ್ ಕೊಟ್ಟೈತೆ ಅನ್ನೋದು ಜನ ನೋಡ್ತಾ ಇದೆ.
ಪ್ರಶ್ನೋತ್ತರ ವೇಳೆಗೆ ಶಾಸಕರು ಕಾದಿದ್ದಾರೆ. ಪ್ರಶ್ನೋತ್ತರ ವೇಳೆ ಕೈಗೆತ್ಕೊಳ್ಳಿಕ್ಕೆ ತಾವು ದಯವಿಟ್ಟು ಮುಂದೆ
ಕೃಷ್ಣ ಬೈರೇಗೌಡ್ರ ಹೆಂಗಂದ್ರ
ಆಯ್ತು ಇವ್ರೆ.
ಮಾಡಿ.
ಸನ್ಮಾನ್ಯ ಇರ್ಲಿ.
ಒಂದೇ ನಿಮಿಷ ಅಧ್ಯಕ್ಷರೇ, ನನಗೆ ಸನ್ಮಾನ್ಯ.
ಇವರು ಎಲ್ಲಾ ಸಂದರ್ಭದಲ್ಲಿ ಅಧಿವೇಶನ.